ಮೊಟ್ಟ ಮೊದಲ ಬಾರಿಗೆ ಹಸೆ ಚಿತ್ತಾರವನ್ನು ಸಂಪ್ರದಾಯದ ಆಚೆ ವಿಸ್ತರಿಸಿ ಬೆಂಗಳೂರಿನಲ್ಲಿ ಪ್ರದರ್ಶನ ಏರ್ಪಡಿಸಿದ ಗೌರಮ್ಮ ಹುಚ್ಚಪ್ಪ ಮಾಸ್ತರ್ ಸಾಗರ ಇವರ ಸಂದರ್ಶನ. 1987ರಲ್ಲೇ ಕೇಂದ್ರ ಜವಳಿ ಮಂತ್ರಾಲಯದಿಂದ ಪ್ರದರ್ಶನ.
ನಮ್ಮ ಯಜಮಾನ್ರಿಗೂ.
1987ರಕ್ಕಿಂತ ಹಿಂದೆ ಹಸೆ ಚಿತ್ತಾರಕ್ಕೆ ಯಾವುದೇ ರೀತಿಯ ಕಾರ್ಯಕ್ರಮಗಳಾಗಲಿ ರಾಜಾಶ್ರಯವಾಗಲಿ ದೊರೆತಿಲ್ಲ. ಆ ನಂತರದ ದಿನಗಳಲ್ಲಿ ಲಕ್ಷಾಂತರ ದೇವರ ಮನೆಯ ಜನಪದರ ಮಹಿಳೆಯರ ಹಸೆ ಚಿತ್ತಾರ ಜನಪ್ರಿಯವಾಯಿತು. ಆ ನಂತರ ಅಲ್ಲಲ್ಲಿ ತರಬೇತಿಗಳು, ಪ್ರದರ್ಶನಗಳು ಏರ್ಪಟ್ಟವು. ಆ ನಂತರ ಕೆಲವು ಕಲಾವಿದರು ಹಸೆ ಚಿತ್ತಾರವನ್ನು ಕಲಿತು ಪ್ರದರ್ಶನ ಏರ್ಪಡಿಸತೊಡಗಿದರು. 1987ರಲ್ಲೇ ರಾಜ್ಯ ರಾಷ್ಟ್ರಮಟ್ಟದಲ್ಲಿ ಪ್ರದರ್ಶನ ಏರ್ಪಡಿಸಿದ್ದರೂ ಸಹ ಇವರಿಗೆ ರಾಜ್ಯೋತ್ಸವ ದಕ್ಕಿದ್ದು 2021ರಲ್ಲಿ. ಇವರ ನಂತರ ಪ್ರದರ್ಶನ ಏರ್ಪಡಿಸಿ ತರಬೇತಿ ಪಡೆದವರೆಲ್ಲ ರಾಜ್ಯೋತ್ಸವ ಪ್ರಶಸ್ತಿ ಪಡೆದರೂ ಸಹ ಇವರಿಗೆ ದಕ್ಕಿದ್ದು 2021ರಲ್ಲಿ ಎನ್ನುವುದು ವಿಶೇಷ.
ಸೋಬನ ಬನ್ನಿರ ಸೋಬನ ಏನೇ ಬಾಳಂದರು ಮದಮಗನ ಬಲಕೆ ಕುಂತ ಅಕ್ಕ ಅಮ್ಮ ಬ್ಯಾವರ ವರಿಷಾಳೆ ಸೋ ಬನ್ನೀರೇ ಸೋಬನ ಬನ್ನೀರೆ. ಅಕ್ಕ ಅಮ್ಮ ಬೆವರ ಒರೆಸಿ ಏನಂದಳೆ, ಒರೆಸಿ ಏನಂದಳೆ, ಬಣ್ಣದು ಬೀಸಣಿಗೆ ಕೊಳಗತ್ತೆ ಸೋ ಬನ್ನೀರೇ ಸೋಬನ ಬನ್ನೀರೆ. ಬಣ್ಣದ ಬೀಸಣಿಗೆ ನಮ್ಮ ನಾಡಾಗಿಲ್ಲ, ನಮ್ಮ ನಾಡಾಗಿಲ್ಲ, ಹಳೆ ಬೀಸಣಿಗೆ ಕೊಳಗೀನು ಸೋ ಬನ್ನೀರೇ ಸೋಬನ ಬನ್ನೀರೆ. ಹಳೆಯ ಬೀಸಣಿಗೆ ಸೂರಾಗ ಸೆಕ್ಕತೆ, ಬಣ್ಣದ ಬೀಸಣಿಗೆ ಕೊಳಗತ್ತೆ ಸೋ ಬನ್ನೀರೇ ಸೋಬನ ಬನ್ನಿ. ಎಷ್ಟು ಹಾಡಿದ್ದು ಗೊತ್ತಾ?
ಚೆನ್ನಾಗಿದೆ.
ಇದು ಹಸೆಗೋಡೆ ಬರೆಯಕ್ ಹೇಳ್ತಿದ್ರಾ?
ಹಸಗೋಡೆ ಬರೆಯಾಕ ಹೇಳ್ತಾ ಇದ್ವಿ.
ಹಾ, ಮತ್ತೆ ಭೂಮಣಿ ಬುಟ್ಟಿ ಬರೆಯಾಗ್ಲೂ ಅದು ಎಂತ ಹಾಡು ಹೇಳ್ತಿದ್ರಿ?
ಭೂಮಣಿ ಅದು ಅದು ಎಲ್ಲ ಮರ್ತು ಹೋಗ್ಬಿಟ್ಟಿದೆ ಅದು.
ಅದೊಂದ್ ಹಾಡು ಹೇಳ್ರಿ ಭೂಮಣಿ ಬುಟ್ಟಿದು. ಹೌದಾ?
ಅದಕ್ಕೂ ಒಂದ್ ಎರಡು ಮೂರು ಸಲ ಹೇಳ್ಬೋದೇನ ಪೂಜೆ ಮಾಡಕ್ ಆಗುತ್ತೆ.
ಆ ಭೂಮಣಿ ಪೂಜೆ ಮಾಡಾಗೆಲ್ಲ ಹಾಡಾರಲ್ಲ. ಹಾ.
ಬೊಮ್ಮಣ್ಣಿ ಹಬ್ಬಕ್ಕೆ ನಮ್ಮಿಬ್ಬರೋ ಕರಸಣ್ಣ, ನಾವಿಬ್ಬರು ಮಿಂದೆ ಮಡಿ ಹುಟ್ಟೆ ಯೇಸುವೆ, ನಾವು ಇಬ್ಬರು ಮಿಂದು ಮಡಿ ಹುಟ್ಟಡಿಗೆ ಮಾಡಿ ನಾಳೆ ಭೂಮಿ ಕೌದೆ ಬವಿಕೆಯೋ ಸೋ ಯಾ.
ಕರಸಣ್ಣ. ನಮ್ಮವನು ಇದೇ ಹಾಡು ಹೇಳೋದು.
ಇದೇ ಹಾಡು ಹೇಳೋದು.
ಅದನ್ನು ಬರ್ದಿನ ಪುಸ್ತಕದಾಗ, ಆ ಹಾಡು ಪೂರ್ತಿ ಬರ್ದಿನ ಪುಸ್ತಕದಲ್ಲಿ.
ಹೌದಾ?
ಮಲೆನಾಡಿನ ಸಾಗರ ಮತ್ತು ಸೊರಬ ಭಾಗದಲ್ಲಿ ಮಾತ್ರ ವಾಸಿಸುವ ಧೀವರು ಸಮುದಾಯ ತಲೆತಲಾಂತರಗಳಿಂದ ಹಸೆ ಚಿತ್ತಾರವನ್ನು ಶಾಸ್ತ್ರವಾಗಿ ಮದುವೆ ಹಬ್ಬಗಳಿಗೆ ರೂಢಿಸಿಕೊಂಡು ಬಂದಿದೆ. ಮಲೆನಾಡಿನ ಕೆಲವು ಸಮುದಾಯದ ಕೆಲವು ಕುಟುಂಬಗಳು ಸಹ hasechittara ರೂಢಿಸಿಕೊಂಡಿರುವುದನ್ನು ಕಾಣಬಹುದು. ಗೌರಮ್ಮನವರು ತಮ್ಮ ಕಲ್ಪನೆಯಂತೆ ಮತ್ತಷ್ಟು ವಿಶಿಷ್ಟ ವಿನ್ಯಾಸಗೊಳಿಸಿರುವುದನ್ನು ಚಿತ್ರದಲ್ಲಿ ಕಾಣಬಹುದು. ರಾಜ್ಯದ ಬೇರೆ ಬೇರೆ ಭಾಗದಲ್ಲಿ ಸರಳ ಮಾದರಿಯ ಇದೇ ರೀತಿಯ ಚಿತ್ತಾರಗಳು ಸಹ ಸಾಂಪ್ರದಾಯಿಕವಾಗಿ ರೂಢಿಯಲ್ಲಿವೆ. ಜಾನಪದ ಸಾಹಿತ್ಯ ಶಿಕ್ಷಣಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ.